ಬೆಂಗಳೂರಿನ ರಾಮನ್ ಇನ್ಸ್ಟಿಟ್ಯೂಟ್ನಲ್ಲಿ ಡಿಸೆಂಬರ್ 6ರಿಂದ 9ರವರೆಗೆ ನಡೆಯಲಿರುವ ಭಾರತ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವದ ಸಿದ್ಧತೆಯ ಭಾಗವಾಗಿ ಇಂದು ಬಾಹ್ಯಾಕಾಶ ವಿಜ್ಞಾನ ಕುರಿತು ವಿಶೇಷ ಉಪನ್ಯಾಸ ಸರಣಿ ಆರಂಭಗೊಂಡಿತು. ವಿಜ್ಞಾನ ಉತ್ಸವದ ಅಂಗವಾಗಿ ಇನ್ಸ್ಟಿಟ್ಯೂಟ್ ಆವರಣದಲ್ಲಿ ಬಾಹ್ಯಾಕಾಶ ವಸ್ತುಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಇದರ ಮೂಲಕ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ಸಂಶೋಧನೆಗಳ ಬಗ್ಗೆ ಮಾಹಿತಿ ಪಡೆಯಲು ಅವಕಾಶ ಕಲ್ಪಿಸಲಾಯಿತು. ರಾಮನ್ ಸಂಸ್ಥೆಯ ವಿಜ್ಞಾನಿಗಳಾದ ಊರ್ಬಶಿ ಸಿನ್ಹಾ ಮತ್ತು ಸಹ ಪ್ರಾಧ್ಯಾಪಕಿ ಮಯೂರಿ ರಾವ್ ಸರಣಿಯ ಭಾಗವಾಗಿ ಬಾಹ್ಯಾಕಾಶ ಕ್ವಾಂಟಮ್ ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶ ರೇಡಿಯೋ ತರಂಗಗಳ ಕುರಿತು ಸಂಶೋಧನಾ ಪ್ರಾತ್ಯಕ್ಷಿಕೆಗಳನ್ನು ಮಂಡಿಸಿದರು. ಈ ವೇಳೆ ಹಲವು ವಿಜ್ಞಾನ ವಿದ್ಯಾರ್ಥಿಗಳು ಉಪನ್ಯಾಸಗಳಲ್ಲಿ ಪಾಲ್ಗೊಂಡರು. ದೂರದರ್ಶನದೊಂದಿಗೆ ಸಂಶೋಧನಾ ವಿಷಯಗಳ ಕುರಿತು ಮಾತನಾಡಿದ ಸಹ ಪ್ರಾಧ್ಯಾಪಕಿ ಮಯೂರಿ ರಾವ್, ಬಾಹ್ಯಾಕಾಶ ರೇಡಿಯೋ ತರಂಗಗಳ ಬಗ್ಗೆ ಪ್ರತ್ಯೂಷ್ ಎಂಬ ಹೆಸರಿನಡಿ ಸಂಶೋಧನಾ ಪ್ರಬಂಧವನ್ನು ಮಂಡಿಸುತ್ತಿರುವುದಾಗಿ ತಿಳಿಸಿದರು.
ಸ್ಟಡಿ ಮಾಡೋಕ್ಕೆ ನಾವು ಪ್ರಪೋಸ್ ಮಾಡಿರೋ ಎಕ್ಸ್ಪೆರಿಮೆಂಟ್, ಈ ಎಕ್ಸ್ಪೆರಿಮೆಂಟ್ ಸೆಲೆಕ್ಟ್ ಆದರೆ ಇದು ನಮ್ಮ ಮೂನ್ನ ಆರ್ಬಿಟ್ ಮಾಡಿಕೊಂಡು ಮೂನ್ ಹಿಂದ್ಗಡೆಯಿಂದ ನಾವು ರೇಡಿಯೋ ಸಿಗ್ನಲ್ಸ್ನ ಡಿಟೆಕ್ಟ್ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ಇದ್ರ ಬಗ್ಗೆ ಸ್ಟೂಡೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿದ್ದು, ಪ್ರೆಸೆಂಟ್ ಮಾಡಿದ್ದು ತುಂಬ ಸಂತೋಷ ಆಯಿತು.
ವೀರೇಂದ್ರ ಪಾಟೀಲ್ ಪದವಿ ವಿದ್ಯಾಲಯದ ಪ್ರಾಂಶುಪಾಲ ಡಾ ಚಂದ್ರಶೇಖರ್, ರಾಮನ್ ಇನ್ಸ್ಟಿಟ್ಯೂಟ್ ಆಯೋಜಿಸಿರುವ ಈ ವಿಜ್ಞಾನ ಹಬ್ಬವು ವಿಜ್ಞಾನದ ವಿದ್ಯಾರ್ಥಿಗಳು ಅಮೂಲ್ಯ ಜ್ಞಾನವನ್ನು ಪಡೆಯಲು ಮತ್ತು ಪ್ರಸ್ತುತ ಸಂಶೋಧನೆಗಳಲ್ಲಿ ತೊಡಗಿಸಿಕೊಳ್ಳಲು ಉತ್ತಮ ಅವಕಾಶ ಒದಗಿಸಲಿದೆ ಎಂದು ಶ್ಲಾಘಿಸಿದರು.
Students and teachers of HK Society Sri Virendra Patil Degree College have privileged, and we felt very happy to be here as a part of the audience for these series of seminars.